ಅನುಕಂಪದಿಂದ ನಾನು ನಿಮ್ಮನ್ನ ಪ್ರೀತಿಸ್ತಾ ಇದ್ದೀನಿ ಅಂತ ತಿಳ್ಕೊಬೇಡಿ. ಒಂದು ಹುಡುಗಿ ಬೇಡ ಅಂತ ನಿಮ್ಮನ್ನ ತಿರಸ್ಕಾರ ಮಾಡಿ ಬೇರೊಬ್ಬನ ಮದ್ವೆ ಆದ್ಮೇಲೂ ಅವಳು ಚೆನ್ನಾಗಿರ್ಬೇಕು ಅಂತ ಬಯಸ್ತಿರೋ ನಿಮ್ಮ ಮನಸ್ಸನ್ನ ಪ್ರೀತಿಸ್ತಾ ಇದ್ದೀನಿ. ಎರಡು ಹೃದಯ ಸೇರಿದ್ರೇನೆ ಪ್ರೀತಿ. ಹೃದಯನೇ ಇಲ್ದಿರೋ ಒಬ್ಳನ್ನ ನೀವು.
ದಯವಿಟ್ಟು ಹಾಗೆ ಹೇಳ್ಬೇಡಿ. ಅವಳು ಯಾವಾಗ ನನ್ನನ್ನ ದನ ಕರುಗಳಿಗೆ ಹೋಲ್ಸಿದ್ಲು ಆಗ್ಲೇ ನಾನು ಅವಳು ಮರೆತ್ಬಿಟ್ಟೆ. ಆದ್ರೆ ಅವಳು ಮಾಡಿರೋ ಗಾಯ ಮಾತ್ರ ಇನ್ನೂ ಹಾಗೇ ಇದೆ.
ಔಷಧಿ ಹಾಕಿದ್ರೆ ಆರ್ದೇ ಇರೋ ಗಾಯ ಯಾವುದೂ ಇಲ್ಲ. ಆ ಔಷಧಿ ನಾನ್ಯಾಕಾಗ್ಬಾರ್ದು? ಪರಿಮಳನ ನೀವು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ್ರಿ. ನಿಮ್ ಪ್ರೀತಿನ ಅರ್ಥ ಮಾಡ್ಕೊಳ್ದೆ ನಿಮ್ಮನ್ ತುಂಬಾ ನೋಯಿಸ್ಬಿಟ್ಲು. ಆವತ್ತು ಅವಳು ಮಾಡಿದ ತಪ್ಪನ್ನೇ ಇವತ್ತು ನೀವು ಮಾಡ್ಬೇಡಿ. ಚೆನ್ನಾಗಿ ಯೋಚನೆ ಮಾಡಿ ಒಂದ್ ನಿರ್ಧಾರಕ್ಕೆ ಬನ್ನಿ.